Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ಈ ಬಣ್ಣವನ್ನು ಧರಿಸಿದರೆ ಸದಾ ಐಶ್ವರ್ಯ ಪ್ರಾಪ್ತಿ, ಸದಾ ಐಶ್ವರ್ಯ ನಿಮ್ಮ ಹತ್ರ ಇರುತ್ತೆ. ಹೌದು ಮಕ್ಕಳೇ, ಕೆಲವು ಬಣ್ಣಗಳು ನಿಮಗೆ ಗೊತ್ತಿಲ್ಲದೆ ಅದೊಂದು ಆಕರ್ಷಣೆ, ಲಕ್ಷ್ಮೀ ಸಂಕಲ್ಪ. ಹೌದು, ಈ ಬಣ್ಣ ತುಂಬ ಜನಕ್ಕೆ ಇದರ ಬಗ್ಗೆ ಗೊತ್ತಿಲ್ಲ. ಲಕ್ಷ್ಮೀ ಕಾರಕತ್ವ. ಲಕ್ಷ್ಮಿ, ನೀವೇನೋ ದುಡಿತಿದ್ದೀರಿ, ನೀವು ಒಂದು ಸಾವಿರ ರೂಪಾಯಿ ದುಡಿತಿದ್ದೀರಿ, ದುಡಿದಿದ್ದ ದುಡ್ಡು ಒಂದಷ್ಟು ಉಳ್ಕೋಬೇಕು ಮಕ್ಕಳೇ. ಹ್ಮ್ ದುಡ್ಕೋಬೇಕು, ಉಳ್ಕೋಬೇಕು, ಉಳಿಸ್ಬೇಕು. ದುಡ್ದಿದ್ದೆಲ್ಲ ಬರೀ ಇನ್ನೊಂದು ಖರ್ಚು, ಇನ್ನೊಂದು ಖರ್ಚು, ಇನ್ನೊಂದು ಏನೋ, ಎಷ್ಟು ದುಡಿದ್ರು ದುಡ್ಡು ನಿಲ್ತಿಲ್ಲ, ಎಷ್ಟು ದುಡಿದ್ರು ಇದು ಮಾಡ್ತಿಲ್ಲ. ಒಂದೊಂದು ಬಣ್ಣಕ್ಕೂ ಒಂದು ಕಾರಕತ್ವಗಳಿದ್ದಾವೆ. ಕಪ್ಪಿದೆ, ಬಿಳಿ ಇದೆ, ಕೆಂಪಿದೆ, ಹಳದಿ ಇದೆ, ಹಸಿರು ಬಣ್ಣಗಳಿದ್ದಾವೆ, ಮಿಕ್ಕಿದೆಲ್ಲ ಕೆಲವು ನೀಲಿ ಬಣ್ಣಗಳಿದ್ದಾವೆ, ಬೂದು ಬಣ್ಣಗಳಿದ್ದಾವೆ. ಈ ರೀತಿ ಬಣ್ಣಗಳ ಸಂಕಲ್ಪ. ಆದರೆ ಒಂದು ಬಣ್ಣ ಇದೆ ಮಕ್ಕಳೇ, ಈ ಬಣ್ಣವನ್ನು ಧರಿಸಿದವರಿಗೆ ಕೈ ತುಂಬ ದುಡ್ಡಿರುತ್ತೆ, ಬ್ಯಾಂಕ್ ತುಂಬ ಅಂತ ಹೇಳೋಲ್ಲ. ಆ ನೀವೇನು ಧರ್ಮಬದ್ಧವಾಗಿ ನ್ಯಾಯಬದ್ಧವಾಗಿ ದುಡಿದಿದ್ದೀರೋ ಅಷ್ಟು ಸಂಕಲ್ಪದ ದುಡ್ಡು ನಿಮಗೆ ಭಗವತಿ ಕೊಡತಕ್ಕಂಥದ್ದಾಗುತ್ತದೆ. ಇದೆ, ಪ್ರಯೋಗ ಮಾಡಿ ನೋಡಿ. ರಾಜಕಾರಣಿಗಳನ್ನ ನೋಡಿ, ಅವ್ರ ಹತ್ರ ಯಾವತ್ತಾದ್ರೂ ದುಡ್ಡು ಕೊರತೆ ಬಂದಿದೆಯಾ? ಏ ಹತ್ತತ್ತು ಸೈಟ್ಗಳೆಲ್ಲ ಮಾಡ್ಕೊಬಿಟ್ಟಿರ್ತಾರೆ, ಯಾವ್ದ್ಯಾವ್ದು ಲ್ಯಾಂಡ್ಗಳೆಲ್ಲ ಅವ್ರಿಗೆ ಗ್ರಾಂಟ್ ಆಗ್ಬಿಟ್ಟಿರುತ್ತೆ. ಹೆಂಗೆ? ಹ್ಮ್ ಹೌದು, ಬಿಳಿ ಬಣ್ಣ ಲಕ್ಷ್ಮೀ ಕಾರಕತ್ವ ನೆನಪಿಟ್ಟುಕೊಳ್ಳಿ. ಶುಕ್ರನಿಗೆ ಆಧಿಪತ್ಯ ಹೊಂದಿರತಕ್ಕಂಥ ಬಣ್ಣ ಬಿಳಿ ಬಣ್ಣ. ಬಿಳಿ ವಸ್ತ್ರವನ್ನ ಧರಿಸಿದವರಿಗೆ ದುಡ್ಡಿನ ಕೊರತೆ ಇರುವುದಿಲ್ಲ. ನೋಡಿ, ಖರ್ಚಿರುತ್ತೆ ಅದು ಬೇರೆ, ಆದರೆ ಖರ್ಚಿಗೆ ತಕ್ಕಂಥ ಆದಾಯ ಬರ್ತಾ ಇರಬೇಕು. ಹ್ಮ್ ಬರ್ತಾ ಇರಬೇಕು.
ನಿಮಗೊಂದು ಐವತ್ತು ಸಾವಿರ ಖರ್ಚಿದೆ, ಅಟ್ಲೀಸ್ಟ್ ಒಂದು ನಲವತ್ತು ಸಾವಿರ ಆದರೂ ಆದಾಯ ಬರ್ತಿರ್ಬೇಕು, ಹತ್ತು ಸಾವಿರ. ನೋಡಿ, ಎಲ್ಲರಿಗೂ ಒಂದು ಸತ್ಯ ಹೇಳ್ತೇನೆ ಮಕ್ಕಳು, ಬೇಜಾರು ಮಾಡ್ಕೋಬೇಡಿ. ನನಗೆ ಇವತ್ತಿಗೂ ನೆನಪಿದೆ, ಮೊನ್ನೆ ಒಂದು ಸಣ್ಣ ಕೆಲಸ ನಿಮಿತ್ತ ಹೊರಗಡೆ ಹೋಗಿದ್ದೆ. ಬರ್ತಾ ಒಂದು ಚಹಾ ದುಕಾನ ಇದೆ, ಅಲ್ಲಿ ಚಹಾ ಕುಡಿತಾನೆ. ಅದಕ್ಕೊಂದು ನಿಯಮ ಇದೆ, ನನ್ನ ಗುರುಗಳು ಹೇಳ್ಕೊಟ್ಟಿದ್ದಾರೆ, ಈ ಥರದೊಂದು ಗ್ರಹದ ಕಾಂಬಿನೇಷನ್ ಇದೆ, ನೀನು ಈ ಥರದ ಅಂಗಡಿನಲ್ಲಿ ಒಂದು ಚಹಾ ಕುಡಿಬೇಕು. ಇದು ಎಷ್ಟೋ ವರ್ಷಗಳ ಹಿಂದ್ಗಡೆ ಹೇಳ್ಕೊಟ್ಟಿರೋದು ನನ್ನ ಗುರುಗಳು, ಇಲ್ಲಾಂದ್ರೆ ದಿಷ್ಟಿ ತಾಕುತ್ತೆ. ಇದೆಲ್ಲ ಸೀಕ್ರೆಟ್ಸು, ಆ ಗ್ರಹಗಳ ಕಾರಕತ್ವ. ಸರಿ, ನಾನು ಅಲ್ಲಿ ಇಳಿದು ಬಿಟ್ಟು ಪ್ಯಾಂಟು ಶರ್ಟಲ್ಲೇ ಇದ್ದೆ, ಕ್ಯಾಪ್ ಹಾಕ್ಕೊಂಡಿದ್ದೆ, ಶಿವ ಅಂತ ಹೋದೆ. ನನ್ನ ಧರ್ಮಪತ್ನಿಯೂ ಇದ್ರು. ಇದೇನು ಎಲ್ಲ ಊರೆಲ್ಲ ಬಿಟ್ಟು ಇಲ್ಲಿ ಬಂದು ಈ ಸಂತೆನಲ್ಲಿ ಇಷ್ಟು ಜನಗಳ ನಡುವೆ ಒಂದು ಟೀ ತಗೊಂಡು ಚಿಕ್ಕದಾಗಿ ಕುಡಿದು ಬಿಟ್ಟು ಇಟ್ಟುಬಿಟ್ಟು ಅಲ್ಲೊಂದು ದುಡ್ಡು ಕೊಟ್ಬಿಟ್ಟು ಅಲ್ಲೊಂದು ನಾಲ್ಕು ಜನಕ್ಕೆ ಏನೋ ಕೊಟ್ಬಿಟ್ಟು ಬಂದೆ. ಅಪ್ಪು ಈ ಅಂಗಡಿಗೆ ನನಗೆ ಸುಮಾರು ಮೂವತ್ತು ವರ್ಷಗಳ ಮೇಲಿನ ಬಾಂಧವ್ಯ ಇದೆ, ಮೂವತ್ತು ಮೂವತ್ತೆರಡು ವರ್ಷ ಮೂವತ್ತು ಮೂವತ್ತೆರಡು ವರ್ಷ ಇನ್ನೂ ನಾನು ಮರೆತಿಲ್ಲ. ಎಲ್ಲ ಕರ್ಕೊಂಡು ಬಂದು ನಿಲ್ಸಿದೆ. ಆವತ್ತಿಗೆ ನನ್ನ ಸಂಬಳ ಬಂದು ಒಂದು ಆರುನೂರು ರೂಪಾಯಿ ಇಲ್ಲ ಎಂಟುನೂರು ರೂಪಾಯಿ. ಆ ಹೋಟ್ಲ್ಗೆ ಬಂದು ಚಹಾ ಕುಡಿದ ಮೇಲೆ it has become forty percent jump. ಒಂದು ಹೆಚ್ಚು ಕಡಿಮೆ ಸಾವಿರದ ನೂರು ರೂಪಾಯಿ ಜಂಪ್ ಆಯಿತು ಒಂದು ಹದಿನೈದು ಇಪ್ಪತ್ತು ದಿನದಲ್ಲೇ. ಸುಮಾರು ಒಂದೇ ಒಂದು ಬಾರಿ ಕುಡ್ದಿದ್ದೆ ಅಲ್ಲಿ, ನನಗೂ ಗೊತ್ತಿಲ್ಲ. ಆ ಒಂದು ವರ್ಕರ್ಸ್ ಅಡ್ಡ ನಾವು ಮಾತಾಡಿಬಿಟ್ಟು ನೈಟ್ ಶಿಫ್ಟ್ ಕೆಲಸ ಬರೋದು, ಅದು ಹನ್ನೆರಡು ಗಂಟೆವರೆಗೂ ತೆಗ್ದಿರೋದು, ಬಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ಹೋಗೋದು, ಮತ್ತೆ ಕೆಲಸ. ಅದೊಂದು ಟೈಪಿಂಗ್ ಕೆಲಸ. ಹದಿನಾರು ಗಂಟೆ ಹದಿನೆಂಟು ಗಂಟೆ ಕೆಲಸ ಮಾಡ್ತಿದ್ದೆ. ಒಂದು ಸಾವಿರದ ಐನೂರು ರೂಪಾಯಿ ದುಡಿತಿದ್ದೆ ಒಂದು ಮೂವತ್ತು ಮೂವತ್ತೆರಡು ವರ್ಷಗಳ ಹಿಂದಿನ ಮಾತು. ಅವತ್ತು ನನ್ನ ಖರ್ಚಿಗೆ ನಿಜ ಹೇಳ್ತೇನೆ, ನನ್ನ ಸಂಪಾದನೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಮಾಡಿದ್ರೂ ಕೂಡ ಹನ್ನೆರಡು ಹದಿನಾಲ್ಕು ಗಂಟೆ ಮನೆಯ ಖರ್ಚು ಎರಡೂವರೆ ಸಾವಿರ ರೂಪಾಯಿ ಇರ್ತಿತ್ತು. ಇದೇ ಸತ್ಯ. ಮೂವತ್ ಮೂವತ್ತೆರಡು ವರ್ಷದ ಹಿಂದ್ಗಡೆ ಕೊಟ್ಟರೆ ಇದು ಕಮ್ಮಿ ಆಯ್ತು, ಕರೆಂಟ್ ಬಿಲ್ ಕಮ್ಮಿ ಆಯ್ತು, ಹ್ಮ್ ಮನೆಗೆ ರೇಷನ್ ಕಮ್ಮಿ ಆಯ್ತು, ಅಕ್ಕಿ ಇಲ್ಲ ಬೆಲ್ಲಕ್ಕಿಲ್ಲ, ಏನೋ ಒಂದು ಹೇಳೋರು. ಆ ಹಬ್ಬಕ್ಕೆ ಬಟ್ಟೆ ಇಲ್ಲ ಕಣೋ, ಸೀರೆ ತರಬೇಕು, ಮನೆ ತುಂಬ ಹೆಣ್ಮಕ್ಳಿದ್ದಾರೆ ಕಣೋ, ಹ್ಮ್ ತಗೋ ಓಟಿ ಮಾಡು, ಇನ್ನೊಂದು ಮಾಡು, ಇನ್ನೊಂದು ಸಾವಿರ ರೂಪಾಯಿ ಬಂದ್ರೆ ಸಾಕಪ್ಪ ನನಗೆ ಎಕ್ಸ್ಟ್ರಾ ಅಂತ ನಾನು ಅನ್ಕೋತಿದ್ದೆ. ಇವತ್ತು ಆ ಸಾವಿರಗಳು ಅದೆಷ್ಟು ಪಟ್ಟು ಬೆಳೆದಿದೆ ನೀವು ನಂಬಲ್ಲ. ಅದರ ಎರಡು ಪಟ್ಟು ಸಾಲವೂ ಇದೆ, ಎರಡು ಪಟ್ಟು ಕಮಿಟ್ಮೆಂಟು ಇದೆ, ಎರಡು ಪಟ್ಟು ಜವಾಬ್ದಾರಿಯೂ ಇದೆ. ಹ್ಮ್ ತಂಗಿ ಮಗಳ ಇಂಜಿನಿಯರಿಂಗು ಕೋರ್ಸು, ಇನ್ನೊಂದು ತಂಗಿ ಮಗುದು ಇನ್ನೊಂದು ಕೋರ್ಸು, ಇನ್ನೊಂದು ಅಕ್ಕನ ಮಗುದು ಇನ್ನೊಂದು ಕೋರ್ಸು. ತಮಾಷೆ, ಅಯ್ಯೋ ಲಕ್ಷಗಳ ಬಾಬತ್ತು ನಾವು ಕೇಳೇ ಇಲ್ಲ. ನನಗೆ ಈಗಲೂ ನೆನಪಿದೆ, ನನ್ನ ಎರಡು ಸಾವಿರ ಚಿಲ್ಲರೆ ನನ್ನ ಕಾಲೇಜ್ ಫೀಸು, ನನ್ನ ಸ್ಕೂಲ್ ಫೀಸು ಇಪ್ಪತ್ತು ರೂಪಾಯಿ ಇದ್ದಿದ್ದು ನನಗೆ ಈಗಲೂ ನೆನಪಿದೆ. ಐವತ್ತು ರೂಪಾಯಿ ಇದ್ದರೆ ಸಾಕಪ್ಪ ತಿಂಗಳ ಖರ್ಚಿಗೆ. ಅವತ್ತಿನ ಕಾಲಕ್ಕೆ ನಾನೊಂದು ಇಪ್ಪತ್ತು ರೂಪಾಯಿ ಇಟ್ಕೋತಿದ್ದೆ. ಆ ಸಾವಿರದ ಇನ್ನೂರು ರೂಪಾಯಿ ಸಂಬಳ ಬರುವಾಗ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಟೈಪಿಂಗ್ ಪೇಪರು ಇನ್ನೊಂದು ತಗೋಬೇಕಿತ್ತು, ಇನ್ನೊಂದು ಹತ್ತು ರೂಪಾಯಲ್ಲಿ ಪಾನಿಪುರಿ, ಇನ್ನೊಂದು ಪೆನ್ಸಿಲ್ಲು, ಇನ್ನೊಂದು ಪೆನ್ನು, ಅಷ್ಟೇ, ಒಂದು ರೂಪಾಯಿ ಪೆನ್ನು, ಈ ಥರದ್ದು ನಾಲ್ಕು ಬೇಕು ಬರೀಲಿಕ್ಕೆ, ನೋಟ್ಸ್ ಮಾಡ್ಕೊಳ್ಳಿಕ್ಕೆ ಅಂತಕ್ಕಂಥದ್ದು. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ, ಮುಗೀತು ಖರ್ಚು. ಅವಾಗ ಏನು ಅನ್ಕೋತಿದ್ದೆ ಗೊತ್ತಾ, ಐವತ್ತು ರೂಪಾಯಿ ಇದ್ರೆ ಚೆನ್ನಾಗಿರುತ್ತೆ ಅನ್ನತಕ್ಕಂಥ ಭಾವ. ಐವತ್ತು ರೂಪಾಯಿ ಉಳಿಸ್ಕೊಬಿಟ್ರೆ ಸಖತ್ತಾಗಿರುತ್ತಂತ. ಐವತ್ತು ಬಂದ್ಮೇಲೆ ಐನೂರು ಆಯಿತು, ಐನೂರು ಬಂದ್ಮೇಲೆ ಐದು ಸಾವಿರ ಆಯಿತು, ಐದು ಸಾವಿರ ಬಂದ್ಮೇಲೆ ಐವತ್ತು ಸಾವಿರ ಆಯಿತು. ಇವತ್ತಿಗೂ ಎರಡು ಪಟ್ಟೆ ಖರ್ಚಿರೋದು, ಎರಡು ಪಟ್ಟೆ ಜವಾಬ್ದಾರಿ ಇರೋದು. ನೀವು ಬೇಕಾದ್ರೆ ಬರೆದಿಟ್ಟು ನೋಡಿ, ನೀವು ಹತ್ತು ವರ್ಷಕ್ಕೆ ಹಿಂದಕ್ಕೆ ಹೋಗಿ, ಇಪ್ಪತ್ತು ವರ್ಷದ ಹಿಂದಕ್ಕೆ ಹೋಗಿ ನೀವೇ ಹೇಳ್ತೀರ, ಹೌದು ಗುರುಜಿ, ಹ್ಮ್ ನಮಗೆ ಹತ್ತು ಸಾವಿರ ಸಂಬಳ ಬರೋವಾಗ ಇಪ್ಪತ್ತು ಸಾವಿರ ಬೇಕು ಅನ್ನಿಸ್ತು, ಇಪ್ಪತ್ತು ಸಾವಿರ ಬಂದಾಗ ನಲ್ವತ್ತು ಸಾವಿರ ಇದ್ರೆ ಚೆನ್ನಾಗಿತ್ತು, ನಲ್ವತ್ತು ಸಾವಿರ ಬಂದಾಗ ಒಂದ್ ಲಕ್ಷ ಅನ್ನಿಸ್ತು, ಒಂದ್ ಲಕ್ಷ ಬಂದ್ಮೇಲೆ ಎರಡು ಲಕ್ಷ ಕಡಿಮೆ ಆಯ್ತು, ಎರಡು ಲಕ್ಷ ಬೇಕಿತ್ತು, ಈ ತರ ಅನ್ಸುತ್ತೆ. ಇನ್ನೊಂದು ಹತ್ತು ಸಾವಿರ ಇನ್ನೊಂದು ಹತ್ತು ಸಾವಿರ ಉಳಿಸ್ಕೊಂಡ್ರೆ ಸಾಕು ಅನ್ಸ್ತಿತ್ತು. ಹತ್ತು ಸಾವಿರ ಬರುವಾಗ ಒಂದ್ ಲಕ್ಷಕ್ಕೆ ಇನ್ನೊಂದೊಂದು ಲಕ್ಷ. ಎಲ್ಲರಿಗೂ ನೆನಪಿಟ್ಟುಕೊಳ್ಳಿ, ಒಂದು ಲಕ್ಷ ಆದಾಯ ಇದ್ರೆ ಎರಡು ಲಕ್ಷ ಖರ್ಚು, ಕಮಿಟ್ಮೆಂಟ್, ಓವರ್ ಕಮಿಟ್ಮೆಂಟ್ ಕೊಟ್ಟೇ ಇರ್ತಾನೆ ಭಗವಂತ. ಯಾರಿಗೂ ಭಗವಂತ ಬಂದು ಅಲ್ಲಿಗಲ್ಲಿಗೆ ಸಮ ಇಡೋದು ವೆರಿ ರೇರ್, ಅಪರೂಪ. ಯಾರೋ ಲಕ್ಷದಲ್ಲೊಬ್ರು ನನ್ನ ತಂದೆ ತರದವ್ರು, ಅವ್ರಿಗೆ ಆಪೇಕ್ಷೆನೇ ಇಲ್ಲ, ಇನ್ನೆಲ್ಲಿಂದ ಬರೋದು. ಅರ್ಧೋಗಿರೋ ಶರ್ಟ್ ಇದ್ರು ಕೂಡ ಅವರು ಸೂಜಿ ದಾರ ತಗೊಂಡು ಹೊಲ್ಕೊಂಡು ಹಾ ಸಾಕು, ಅದರಲ್ಲೇ ಒಂದು ವರ್ಷ ಈಜೋಣ ಬಿಡ ಅನ್ನತಕ್ಕಂಥದ್ದು. ಅವ್ರು ತಿರುಗಿ ನೋಡಿದ್ದು ಹೇಳಿದ್ದು ಎತ್ತಿಟ್ಕೋಬೇಕು, ಇನ್ನೊಂದು ಹೊಸ ಬಟ್ಟೆ ತಗೋಬೇಕು, ಇನ್ನೊಂದು ಹೊಸ ಚಪ್ಪಲಿ ತಗೋಬೇಕು. ನನ್ನ ತಂದೆ ನಾನು ನೋಡೇ ಇಲ್ಲ. ಈಗಲೂ ಒಂದ್ ಜೊತೆ ಚಪ್ಪಲಿ ತಂದು ಕೊಟ್ಟಿದ್ದೀನಿ, ಒಂದು ಡಯಾಬಿಟಿಕ್ ಪೇಷಂಟ್, ಅದಕ್ಕೇನೋ ಒಂಥರ ಡಿಫ್ರೆಂಟ್ ಚಪ್ಪಲಿ ಬರುತ್ತೆ, ಎರಡು ಬೆರಳಿಲ್ಲ, ಹಿಂಗೆ ಹಾಕೊಳ್ಳಿ ಅಂತ ಅದನ್ನ ಹಂಗೆ ತೆಗ್ದಿಟ್ಟಿದ್ದಾರೆ. ಇನ್ನೊಂದಿದೆ ಇನ್ನೊಂದಿದೆ, ಮೂರು ಜೊತೆ, ಒಂದ್ ಜೊತೆಲೆ ಹಾಕೊಂಡು ಅಪ್ಪ ಅದನ್ನ ಹಾಕು ಹಳೇದಾಗ್ಬಿಟ್ಟೆ, ಇರೋ ನಿನಗೇನೋ ಸುಮ್ಮನಿರೋ, ಅವಶ್ಯಕತೆ ಇರ್ಲಿಲ್ಲ, ದುಡ್ಡು ಖರ್ಚು ಮಾಡಿ ತಂದಿಟ್ಟಿದ್ದೀಯಾ ಅಂತ ಹೇಳ್ಬಿಟ್ಟು. ಅವಶ್ಯಕತೆ ಇಲ್ಲ, ಬಟ್ ನಮಗಳಿಗೆ ಅವಶ್ಯಕತೆ ಡಬಲ್ ಇರುತ್ತೆ. ಸೊ ತುಂಬಾ ಜನ ಅದನ್ನ ಕೊರಗೋದನ್ನ ಬಿಡಿ. ಆದರೂ ದುಡ್ಡು ಉಳಿಸ್ಬೇಕು ಗುರುಗಳೇ, ಸದಾ ನಮ್ಮ ಹತ್ರ ಒಂದ್ ಸ್ವಲ್ಪ ಖರ್ಚಿಗೆ, ವೆಚ್ಚಕ್ಕೆ, ಸಂಪಾದನೆಗೆ ಸಮ ಇರಬೇಕು, ಸದಾ ಫ್ಲೋ ಇರಬೇಕು, ಸದಾ ದುಡ್ಡು ನಮ್ಮ ಹತ್ರ ಇರಬೇಕು ಅಂದ್ರೆ ಬರೆದಿಟ್ಕೊಳ್ಳಿ ಮಕ್ಕಳೇ, ಕಂಪಲ್ಸರಿ ಬಿಳಿ ವಸ್ತ್ರಗಳನ್ನ ಧರಿಸಿ. ಯಾವ ಕಾರಣಕ್ಕೂ ಎಲ್ಲೋದ್ರು ಯಾವ ಶುಭ ಕಾರ್ಯ ಇರ್ಬೋದು, ಯಾವ ಅಶುಭ ಕಾರ್ಯ ಇರ್ಬೋದು, ಯಾವ ಮದುವೆ ಕಾರ್ಯ, ದೇವರ ಕಾರ್ಯ, ಬಿಳಿ ವಸ್ತ್ರಗಳನ್ನ ಧರಿಸ್ತಕ್ಕಂಥದ್ದನ್ನ ಮಾಡಿ.
ಬಿಳಿ ವಸ್ತ್ರಗಳನ್ನ ಧರಿಸ್ತಕ್ಕಂಥದ್ದು ಮಾಡಿ. ನಾನು ಸದಾ ಬಿಳಿ ವಸ್ತ್ರ ಧರಿಸೋದು ದುಡ್ಡುಗೋಸ್ಕರ ಅಲ್ಲ, ಬೇರೆ ನಮ್ಮದೊಂದು ವೈದಿಕ ನಿಯಮ ಇದೆ. ನಾವು ಸದಾ ಎಲ್ಲರನ್ನ ಬಿಳಿಯಾಗೆ ನೋಡಬೇಕು. ಇವ್ರು ಕೆಟ್ಟವರು, ಇವ್ರು ಒಳ್ಳೆಯವರು, ಅವ್ರೇನೋ ಸಮಾಜಘಾತಕರು ಬರ್ತಾರೆ. ಡಾನ್ಗೂ ಜಾತಕ ನೋಡಿದ್ದಾನೆ, ತುಂಬ ದೊಡ್ಡ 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 ಕಾರ್ಪೊರೇಟ್ ಫ್ರಾಡ್ಸ್ಗೂ ಜಾತಕ ನೋಡಿದ್ದಾನೆ, ತುಂಬ ದೊಡ್ಡ ದೊಡ್ಡ ಕ್ರಿಮಿನಲ್ಸ್ಗೂ ಜಾತಕ ನೋಡಿದ್ದಾನೆ. ಅವ್ರಿಗೂ ಸಮಾಜದ ಮಟ್ಟಕ್ಕೆ ಅವ್ರು ಕ್ರಿಮಿನಲ್. ನಮ್ಮ ಹತ್ರ ಬಂದಾಗ, ಜಾತಕಕ್ಕೆ ಬಂದಾಗ, ನಾವು ಆ ಜಾಗದಲ್ಲಿ ಕುಳಿತಾಗ ಅವರು ಮಕ್ಕಳ ಸಮಾನ. ಅವರಲ್ಲಿ ನಾವು ತಪ್ಪು ಹುಡುಕುವ ಹಾಗೆ ಇಲ್ಲ. ತಪ್ಪಲ್ಲ ಅವರು, ಮಕ್ಕಳು, ಅವರು ಮಕ್ಕಳು ಮಕ್ಕಳು ಮಕ್ಕಳು, what ever the cost. ಅದು ವೈದಿಕ ಸಂಪ್ರದಾಯ. ಹೌದು, ವೈದಿಕವಾಗಿ ನಾವು ಬದುಕಬೇಕಾದ್ರೆ ಬಿಳಿ ವಸ್ತ್ರ ಶುಭ್ರವಾಗಿ ನೋಡ್ಬೇಕು ಅವರನ್ನ. ಅವರಲ್ಲಿ ಏನ್ ಕೊಡ್ತಾರೆ, ನಮ್ಗೆ ಎಷ್ಟು ಲಾಭ, ನಮ್ಗೆ ಅವರಿಂದ ಎಷ್ಟು ಮಾಡ್ಕೋತೇವೆ, ಇಲ್ಲ ಅವ್ನು ಕೆಟ್ಟವನು, ಇದು ಯಾವುದೂ ಭಾವ ಬರಬಾರದು. ಲಾಭ ನಷ್ಟಗಳ ಭಾವ ಬಾಬತ್ತು ಇಟ್ಟುಕೊಂಡು ನಾವು ಕುತ್ಕೊಂಡು ವೈದಿಕ ಪರಿಹಾರಗಳು ಅಂತ ಕುತ್ಕೋಬಾರ್ದು. ಪೂಜೆ ಪುನಸ್ಕಾರ, ಯಜ್ಞ, ಯಾಗ, ಹೋಮ, ಹವನ, ಹ್ಮ್ ಹ್ಮ್ ದೇವತಾರಾಧನಾ, ದೇವತಾರ್ಚನಾ ಏನನ್ನೂ ನಾವು ನೆನ್ಸ್ಕೊಳ್ಳೋ ಹಾಗಿಲ್ಲ. ಪರಿಶುಭ್ರಂ, ಯಾರು ಬಂದರೂ ಈ ಜಾಗದಲ್ಲಿ ಕುಳಿತುಕೊಂಡ್ಮೇಲೆ ಶುಭ್ರ, ಅದಕ್ಕೆ ಬಿಳಿ ವಸ್ತ್ರ ಧರಿಸ್ತಾರೆ. ಅದರ ಜೊತೆಲಿ ಸುಳ್ಳು ಯಾಕೆ ಹೇಳೋದು? ನನ್ನ ತಾಯಿ ಆ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ನನಗೇನೂ ಕಡಿಮೆ ಮಾಡಿಲ್ಲ ಮಕ್ಕಳು. ನನ್ನ ಊಟ, ಬಟ್ಟೆ, ವ್ಯವಸ್ಥೆ ಯಾವತ್ತಿಗೂ ಇದೆ. ಯಾವತ್ತಿಗೂ ಆ ತಾಯಿ ನನ್ನನ್ನು ಕೊಡೋ ಹಾಗೆ ಮಾಡಿಟ್ಟಿದ್ದಾಳೆ ವಿನಃ ಈ ಥರ ಮಾಡಿಟ್ಟಿಲ್ಲ ಮಕ್ಕಳೇ. ಎಂಥದ್ದೇ ಕಷ್ಟಕಾಲ ಬಂದಿದ್ರು ಹೇಗೋ ಕಾಪಾಡಿಟ್ಟಿದ್ದಾಳೆ. ಕಾರಣ ಬಿಳಿ ಬಟ್ಟೆ. ನೀವು ಕೂಡ ಸದಾ ಕೈಯಲ್ಲಿ ಒಂದಷ್ಟು ದುಡ್ಡು, ಸದಾ ನಿಮ್ ಜೇಬಲ್ಲಿ ಒಂದಷ್ಟು ಒಂದ್ ಹತ್ತು ರೂಪಾಯಿ ಕೊಡೋ ಹಾಗಿರ್ಬೇಕು. ಯಾರು ಬಂದ್ರು ಒಂದ್ ನೂರು ರೂಪಾಯಿ ಖರ್ಚು ಮಾಡಿ ಅವ್ರಿಗೊಂದು ಹೋಳಿಗೆ ಊಟನೋ, ಒಂದ್ ಕೇಸರಿ ಬಾತೋ, ಶಿರಾನೋ ಏನೋ ಒಂದ್ ಮಾಡಿಡೋ ಹಾಗೆ, ಒಂದು ಸಣ್ಣ ಬ್ಲೌಸ್ ಪೀಸೋ ಇಲ್ಲ ಸ್ಯಾರಿಯೋ ಬಳೆಯೋ ಇಟ್ಟು ಕೊಡೋ ಹಾಗಿರ್ಬೇಕು. ಬಿಳಿ ವಸ್ತ್ರವನ್ನ ಹೆಚ್ಚಾಗಿ ಬಳಸಿ ಮಕ್ಕಳು. ಬಿಳಿ ವಸ್ತ್ರವನ್ನ ನೋಡಿ, ಕೇರಳಿಗರು ಇಡೀ ಕರ್ನಾಟಕದಲ್ಲಿಯೇ, ಇಡೀ ಕರ್ನಾಟಕ ಅಲ್ಲ, ಇಡೀ ಭರತಖಂಡದಲ್ಲಿಯೇ ಪೂರ್ತಿ ನಮ್ಮ ಭಾರತ ದೇಶದ ಬಂಗಾರ ಇದೆಯಲ್ಲ, ನಮ್ಮದು ಮೂವತ್ತು ಸ್ಟೇಟ್ಗೂ ಮೇಲ್ಪಟ್ಟಿದೆ ಅನ್ನತಕ್ಕಂಥದ್ದು, ಹೌದಲ್ವೋ? ಅಲ್ಲಿ ಮೂವತ್ತು ಸ್ಟೇಟ್ನ ಮೂವತ್ತು ಪರ್ಸೆಂಟ್ ಬಂಗಾರ ಮಿನಿಮಮ್ ಕಾಲು ಮುರ್ಕೊಂಡು ಬಿದ್ದು ನಿಂತಿದೆ ಕೇರಳದಲ್ಲಿ. ಆಯ್ತಾ? ನೂರಕ್ಕೆ ನೂರು ಪರ್ಸೆಂಟ್ ಸರಸ್ವತಿ ಪುತ್ರರು ಎಲ್ಲರೂ ಓದ್ಕೊಂಡಿದ್ದಾರೆ, ಮಿನಿಮಮ್ ಪಿ ಯು ಸಿ ಓದ್ಕೊಂಡಿದ್ದಾರೆ. ಹೌದು, ತಮ್ಮ ತಮ್ಮ ಧರ್ಮದ ಆಚರಣೆಯಲ್ಲಿ ನಂಬರ್ ಒನ್. ಅಲ್ಲಿ ನೋಡಿ, ನೀವು ಹೋದ್ರಿ ಅಂದ್ರೆ ಕೇರಳಗೆ ಬೇಜಾರು ಮಾಡ್ಕೋಬೇಡಿ, ಮಸೀದಿಗಳು ದೊಡ್ಡ ದೊಡ್ಡದಿದೆ, ಚರ್ಚ್ಗಳು ದೊಡ್ಡ ದೊಡ್ಡದಿದೆ. ಅದಕ್ಕೆ ಮೀರಿದ್ದು ನನ್ನ ತಾಯಿ ಜಗನ್ಮಾತೆಯ ದೇವಸ್ಥಾನಗಳು ಇದ್ದಾವೆ. ಧರ್ಮದ ಗೊಂದಲಗಳು ಅಲ್ಲಿಲ್ಲ, ಕಮ್ಮಿ ಮಕ್ಕಳೇ, ಗಮನಿಸಿ ನೋಡಿ. ಧರ್ಮದ ಗಲಾಟೆಗಳು ತುಂಬಾ ಕಮ್ಮಿ. ಬೇರೆ ಅಭಿವೃದ್ಧಿಯ ಗಲಾಟೆಗಳು, ಸ್ಮಗ್ಲಿಂಗ್ಗಳು ಇದೆಲ್ಲ ನಡೀತವೆ, ಅದು ಬೇರೆ. ಧರ್ಮದ ಗಲಾಟೆ ಇಲ್ಲ.
ಗಮನಿಸಿ ನೋಡಿ, ಎಲ್ರೂ ದುಡಿತಾರೆ. ಕೇರಳದ ಪ್ರತಿಯೊಬ್ಬ ಮನೆಯ ವ್ಯಕ್ತಿಯು ದುಡಿಯುತ್ತಾನೆ. ಪ್ರತಿಯೊಬ್ಬ ಸ್ತ್ರೀ ಹತ್ರನೂ ಕಡಿಮೆ ಅಂದರೂ ನೂರು ಗ್ರಾಮ್ ಬಂಗಾರ ಇರುತ್ತೆ. ಆ ಮನೆ ಅಜ್ಜಿ ಹತ್ರ ಹೋಗ್ಬಿಟ್ಟಂದ್ರೆ ಒಂದೊಂದು ಓಲೆನೆ ಕಾಲ್ ಕಾಲ್ ಕೆ ಜಿ ಇರುತ್ತೆ. ಇಷ್ಟುದ್ದ ಊದ್ಕೊಬಿಟ್ಟಿರುತ್ತೆ. ಇಷ್ಟುದ್ದ ನಾನು ನೋಡಿದ್ದೇನೆ, ನಮ್ಮ ಗುರುಗಳ ಅಜ್ಜಿನ ನೋಡಿದ್ದೇನೆ. ಗುರುಗಳೇ ಅಷ್ಟೊಂದು ಹಾಕೊಂಡು ಕುತ್ಕೋಬೇಕು, ಈ ಕಡೆ ಒಂದು ಈ ಕಡೆ ಒಂದು, ಅದು ಎರಡು ಇದ್ಬಿಟ್ರೆ ನಮ್ಮ ಮನೆ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗ್ಬಿಡುತ್ತೆ, ಗೊತ್ತಾ ಗುರುಗಳೇ ಅಂತ ಹೇಳ್ಬಿಟ್ಟು. ಇಷ್ಟು ವಯಸ್ಸು ನೂರ ಎರಡು ನೂರ ಮೂರು ವರ್ಷ ಆಗಿದೆ, ಅಜ್ಜಿಗೆ ಬೇಕಾ ಇಷ್ಟು ಬಾರದು? ಹ್ಞೂ ಕಣೋ, ನಮ್ಮೂರ್ ಸಂಪ್ರದಾಯ ಹಾಗೆ ಕಣೋ, ಲಕ್ಷ್ಮೀ ಪುತ್ರರು ನಾವು, ಸರಸ್ವತಿ ಪುತ್ರರು ನಾವು ಅನ್ನತಕ್ಕಂಥದ್ದು. ಕಾಳಿ ಪುತ್ರರಲ್ಲ, ಗಲಾಟೆ ಗಿಲಾಟೆಗೆ ಹೋಗಲ್ಲ ಅವರು, ಓಡ್ ಬಂದ್ಬಿಡ್ತಾರೆ, ಹೋಗಲ್ಲ. ಸರಸ್ವತಿ ದೊಡ್ಡದು, ಲಕ್ಷ್ಮಿ ದೊಡ್ಡದು. ಹೌದು ಮಕ್ಕಳೇ, ನೀವು ಪ್ರತಿ ನಾಲ್ಕರಲ್ಲಿ ಒಂದು ಮನೆ ಹತ್ರ ಫಾರಿನ್ ಕಾರ್ ನೋಡ್ಬೋದು. ದೊಡ್ಡ ದೊಡ್ಡ ಕಾರು, ಒಂದು ಕೋಟಿ ಎರಡು ಕೋಟಿ ಕಾರು ಸಾಮಾನ್ಯವಾಗಿ ಬಿದ್ದಿರುತ್ತೆ. ಇದೆ ಕಾರಣ ಏನು ಹೇಳಿ? ಬಿಳಿ ವಸ್ತ್ರ. ಎಲ್ಲರೂ ಬಿಳಿ ವಸ್ತ್ರ, ಬಿಳಿ ಶರ್ಟು, ಬಿಳಿ ಪಂಚೆ, ಬಿಳಿ ಸೀರೆ, ಬಿಳಿ ಬ್ಲೌಸು. ಇಲ್ಲಿ ನಮ್ಮವ್ರಿಗೇನಾದ್ರೂ ಹೇಳ್ದ ಅಂದ್ರೆ, ಏ ಬಿಳಿ ಬಟ್ಟೆ ಹಾಕೋದು, ಇದು ವಿಧವೆಯರು ಹಾಕೋದು, ಗಂಡ ಇಲ್ದಿರೋರು ಹಾಕೋದು, ಏನೇನೋ ಅಂತಾರೆ. ಸರಿ, ಒಂದು ಪಟ್ಟಿ ಏನಾದರೂ ಹಾಕೊಳ್ಳಿ, ಕೆಂಪು ಪಟ್ಟಿ, ಜರಿ ಇರೋ ಅಂಥದ್ದು ಒಂದು ಹಳದಿ ಪಟ್ಟಿ ಥರದ್ದು ಏನಾದರೂ ಒಂದು ಹಾಕೊಳ್ಳಿ. ಹ್ಮ್ ಯಾಕೆ ನಮ್ಮ ರಾಜಕಾರಣಿಗಳು ಹಾಕೊಂಡಿಲ್ವಾ ಬಿಳಿ ವಸ್ತ್ರ? ಹಾಗಾದ್ರೆ ಅವ್ರನ್ನೇನ್ ಅನ್ಬೇಕು ಹೇಳಿ? ಸ್ಪೋರ್ಟ್ಸ್ ಪರ್ಸನ್ಸ್ಗೆ ಯಾರಿಗಾದ್ರೂ ದುಡ್ಡು ಕೊರತೆ ಇದೆಯಾ ಅಂತ ಹೇಳಿ. ಯಾರೋ ವಿನೋದ್ ಕಾಂಬ್ಳಿ ತರ ಎಡವಟ್ಟು ಮಾಡಿಕೊಂಡು ಅಡ್ಡದಾರಿ ಹೋಗಿ ಕುಡ್ಕೊಂಡು ತನ್ನನ್ನ ತಾನು ಹಾಳು ಮಾಡ್ಕೊಂಡಿರೋರ್ಗೆ ಅಷ್ಟೇ. ಯಾರಾದ್ರೂ ಕ್ರಿಕೆಟ್ ಪ್ಲೇಯರ್, ಭಾರತದಲ್ಲಿ ದುಡ್ಡು ಮಾಡಿರೋರೆಲ್ಲ ಸಿಕ್ಕಾಬಟ್ಟೆ ಸ್ಪೋರ್ಟ್ಸ್ ಪರ್ಸನ್ಸ್ ಅಲ್ಲಿ ಕ್ರಿಕೆಟ್ ಆಡಿರೋರು ಎಲ್ಲ ಬಿಳಿ ಡ್ರೆಸ್ಸಲ್ಲೇ ಇರ್ತಾರೆ, ಹೌದಲ್ವ್ರಾ? ಈಗ I P L ಬಂದಿರೋದ್ರಿಂದ ಬೇರೆ ಬೇರೆ ಡ್ರೆಸ್ಗಳು ಹಾಕ್ತಾರೆ. ಅವ್ರು ಟೆಸ್ಟ್ ಮ್ಯಾಚ್ ಬಂದ್ರೆ ಬಿಳಿ ಡ್ರೆಸ್ ಹಾಕ್ತಾರ? ಗಮನಿಸಿ ನೋಡಿ, ಎಲ್ಲೆಲ್ಲಿ ಬಿಳಿ ಇದೆಯೋ ಅಲ್ಲಿ ನೆಮ್ಮದಿ ಇರುತ್ತೆ. ನೆಮ್ಮದಿ ಯಾವಾಗಿರುತ್ತೆ? ಮನುಷ್ಯ ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ, ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ. ಇದ್ದಿದ್ ಸಾಕು ಅಂತ ಓಡಿದಾಗ ಕೈ ತುಂಬ ದುಡ್ಡಿರುತ್ತೆ, ಬೊಗಸೆ ತುಂಬ ದುಡ್ಡಿರುತ್ತೆ ಮಕ್ಕಳ. ಬೊಗಸೆ ತುಂಬ, ನಿಮ್ಮ ಬೊಗಸೆ ತುಂಬ ದುಡ್ಡಿರಬೇಕಾ? ತಪ್ಪದೆ ಬಿಳಿ ವಸ್ತ್ರಗಳನ್ನ ಧರಿಸಿ. ಕೆಲವ್ರು ಇರ್ತಾರೆ ಬಿಳಿ ಚಪ್ಪಲಿ ಸಮೇತ ಧರಿಸ್ತಾರೆ, ಬಿಳಿ ವಾಚ್ ಸಮೇತ ಧರಿಸ್ತಾರೆ. ಇರ್ಲಿ, ಅವ್ರ ಪಾಡಿಗೆ ಅವ್ರನ್ನ ಬಿಡಿ. ನೀವು ಅಟ್ಲೀಸ್ಟ್ ಒಂದು ಬಿಳಿ ಶರ್ಟ್ ಆದರೂ ಹಾಕಿ, ಬಿಳಿ ಪಂಚೆ ಕಟ್ಟಿ, ಬಿಳಿ ಪ್ಯಾಂಟ್ ಹಾಕಿ, ಬಿಳಿ ಪಗಡಿ ಆದರೂ ಕಟ್ಟಿ, ಒಂಥರ ತಂಪು. ಯಾವಾಗ ತಂಪಾಗಿರ್ತೀವೋ ಟೆನ್ಷನ್ ಆಗೋ ಕೆಲಸ ಮಾಡಲ್ಲ, ಅಡ್ಡದಾರಿ ಸಂಪಾದನೆಗೆ ಹೋಗಲ್ಲ. ಏ ಸಾಕು ಸುಮ್ಮನಿರೋ, ಏನೇನೋ ಬೇಡ. ಆಗ ಏನಾಗುತ್ತೆ, ಲಕ್ಷ್ಮಿ ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗಲ್ಲ.
ಕೆಲವು ಬಣ್ಣಗಳಿದ್ದಾವೆ, ಏನು ಮಾಡಿದ್ರು ದುಡ್ಡು ನಿಲ್ಲಲ್ಲ ಹೇಳ್ತಾನೆ. ಲಕ್ಷ್ಮಿ ಲಕ್ಷ್ಮಿಯೇ ನೆನಪಿಟ್ಟುಕೊಳ್ಳಿ, ಬಿಳಿ ವಸ್ತ್ರವನ್ನ ಧರಿಸಿ. ನೀವು ಧರಿಸಿ. ಅದಕ್ಕೆ ಕೆಲವ್ರಿಗೆ ಹೇಳ್ತಿರ್ತೀನಿ, ಯಾರೇ ನಿಮಗೆ ಈ ಡ್ರೆಸ್ ಈ ಬಣ್ಣ ಹಾಕಕ್ಕೆ ಹೇಳಿತ್ತು, ಮೊದಲೇ ನೀನ್ ಡಿಪ್ರೆಷನ್ ಇನ್ನೂ ಜಾರ್ ಬಿಡ್ತೀಯ, ಮೊದಲೇ ಪುಕ್ಲ ಇನ್ನೂ ಪುಕ್ಲ ಆಗ್ಬಿಡ್ತೀಯ, ಮೊದಲೇ ಕಣ್ಣೀರ್ ಹಾಕ್ತೀಯ, ಇದ್ದಿದ್ದು ಕಣ್ಣೀರ್ ಹಾಕ್ತಾ ಕುತ್ಕೋತೀಯ, ಮೊದಲೇ ಸೋತಿದ್ದೀಯ, ಇದನ್ನ ಹಾಕೊಂಡ್ಮೇಲೆ ನನ್ನ ಜೀವನದಲ್ಲಿ ಗೆಲುವೇ ಇಲ್ಲ ಅನ್ನೋದೊಂದು ಬಂದ್ಬಿಡುತ್ತೆ. ಅದೇ ಬಿಳಿ ವಸ್ತ್ರ ಆಗಲ್ಲ ಮಕ್ಳು, ನಾನ್ ಚೆನ್ನಾಗಿದ್ದೇನೆ, ಚೆನ್ನಾಗಿರ್ತೇನೆ ಅಂತ ಅನ್ಸುತ್ತೆ. ಅದಷ್ಟೇ ಅಲ್ಲ, ನಾನು ಚೆನ್ನಾಗಿ ಇಡುತ್ತೇನೆ, ನಾನು ಚೆನ್ನಾಗಿದ್ದೇನೆ, ಚೆನ್ನಾಗಿರ್ತೇನೆ, ನಾನು ಚೆನ್ನಾಗಿ ಇಡುತ್ತೇನೆ, ನನ್ನ ಕೈಯಿಂದ ಆದಷ್ಟು ಮಾಡ್ತೇನೆ ಅಂತ ಅರ್ಥ. ಈ ಮೂರ್ ಮೂರನೇ ಧ್ಯೇಯ ವಾಕ್ಯ ಬಂದ್ಬಿಡುತ್ತೆ. ನೀವು ಸದಾ ಕೊಡೋರಾಗ್ಬೇಕಾ? ಯಾರೋ ನಾಲ್ಕು ಜನಕ್ಕೆ ಒಂದು ಸಣ್ಣ ಸಣ್ಣದಾಗಿ ಪ್ರಸಾದ ನೈವೇದ್ಯ ಕೊಡೋಷ್ಟು ಮಟ್ಟಕ್ಕೆ ಆಗ್ಬೇಕಾ? ಬಿಳಿ ವಸ್ತ್ರ ಧರಿಸಿ ನೋಡಿ, ಖಂಡಿತ ಸದಾ ಲಕ್ಷ್ಮಿ. ಹಾಕಿದ ದಿನದಿಂದಲೇ ಲಕ್ಷ್ಮಿ ಕನಕವೃಷ್ಟಿ ಕೆಲವರು ಹೇಳೋದು ನೋಡ್ಬೇಕು, ಕುಂಭವೃಷ್ಟಿ, ಇದೆಲ್ಲ. ಈ ಬೊಗಳೆ ದಾಸರುಗಳು ಕೆಲವರು ಬೊಗಳೆ ಬಿಡೋರು ಜಾಸ್ತಿ. ಇದು ಹಾಕ್ಬಿಟ್ರೆ ನೀವು ಕುಬೇರರಾಗ್ಬಿಡ್ತೀರಿ. ಯಾವೆಲ್ಲ ಇಲ್ಲ. ಹಾಗಾದ್ರೆ ರಿಸರ್ವ್ ಬ್ಯಾಂಕೇ ಇರಬಾರ್ದು ಅಷ್ಟೇ, ನಮ್ಮ ಭಾರತಕ್ಕೆ ಸಾಲನೇ ಇರಬಾರ್ದು. ದಯಮಾಡಿ ಇಂಥದ್ದೊಂದು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿದುರ ಒಂದು ಮಾತು ಹೇಳ್ತಾನೆ ಮಕ್ಕಳೇ. ನಮಗೆ ಮಹರ್ಷಿಗಳು, ದೇವರ್ಷಿಗಳು, ರಾಜರ್ಷಿಗಳು ಕೆಲವೊಂದು ಸನ್ನೆಗಳ ಮೂಲಕ, ಮಾತುಗಳ ಮೂಲಕ ಬದುಕಿನ ರಹಸ್ಯಗಳನ್ನ ತಿಳಿಸ್ಕೊಡ್ತಾರೆ. ಅವುಗಳಲ್ಲಿ ಯಾವುದಾದ್ರೂ ಕೆಲವೊಂದನ್ನಾದ್ರೂ ನಮ್ಮ ಮಟ್ಟಕ್ಕೆ ಪಾಲನೆ ಮಾಡಿದರೆ ಅದ್ಭುತವಾಗಿ ಜೀವನ ಕಟ್ಬೋದು. ಈ ಸುತ್ತಮುತ್ತ ನಡೀತಿರ್ತಕ್ಕಂಥ ಈ ಪ್ರವಾಹಗಳಿದೆಯಲ್ಲ, ಇಲ್ಲಾಂದ್ರೆ ನಮ್ಮನ್ನ ಕೊಚ್ಕೊಂಡು ಎತ್ಕೊಂಡು ಹೋಗ್ಬಿಡುತ್ತೆ. ನಮ್ಮನ್ನು, ನಮ್ಮವರನ್ನು, ನಮ್ಮ ಪರಿವಾರವನ್ನು, ನಮ್ಮ ಕನಸುಗಳನ್ನ, ನಾವು ಕಷ್ಟಪಟ್ಟು ಮಾಡಿಟ್ಟಂಥ ಬದುಕಿನ ಒಂದು ಗಳಿಕೆಯನ್ನ, ಹೆಸರನ್ನ, ಕೀರ್ತಿಯನ್ನ, ಪ್ರತಿಷ್ಠೆಯನ್ನ, ಕ್ಷಣಿಕ ಸುಖ, ಆ ಕ್ಷಣಿಕ ಅಧಿಕಾರ, ಈ ಲಾಲಸೆಗಳಿಗೆ ಒಳಗಾಗಿ ಎಲ್ಲ ಕಳ್ಕೊಬಿಡ್ತವೆ ಮಕ್ಕಳೇ. ಧೃತರಾಷ್ಟ್ರರಿಗೆ ಹೇಳ್ತಾರೆ. ಧೃತರಾಷ್ಟ್ರನಿಗೆ ಯಾವಾಗಲೂ ತಮ್ಮನ ಮೇಲೆ ಒಂದು ಸ್ವಲ್ಪ ಅಭಿಮಾನವೇ. ಯಾರ ಮಾತು ಕೇಳೋಲ್ಲ ಧೃತರಾಷ್ಟ್ರ, ಕೇಳಿದಾಗ ನಟಿಸ್ತಾನೆ. ಅವನೊಬ್ಬ ಮಹಾ ವಿಷವೃಕ್ಷ ಧೃತರಾಷ್ಟ್ರ. ಅವನ ಕಣ್ಣಷ್ಟೇ ಕಾಣ್ತಿರ್ಲಿಲ್ಲ, ಅವನ ಮನಸ್ಸು ಕಾಣ್ತಿರ್ಲಿಲ್ಲ, ಬುದ್ಧಿಯೂ ಆಲೋಚಿಸ, ಅವನ ಆತ್ಮವೇ ಕೆಟ್ಟಿತ್ತು. ಅಂಥದ್ದೊಂದು ಭಾವ. ಆದರೂ ಆಗಾಗ ಅವನಿಗೊಂದು ಧರ್ಮ ಪ್ರಜ್ಞೆ.
ಧರ್ಮ ಪ್ರಜ್ಞೆ. ವಿದುರನ್ನ ಕರೆಯೋದು, ಏನೋ ಒಂದು ಧರ್ಮ ಜಿಜ್ಞಾಸೆಯ ವಿಚಾರವಾಗಿ ಕೇಳೋದು. ಇದೇ ರೀತಿ ಆಗುವಾಗ ಯಾಕೋ ನನಗೆ ನಿದ್ದೆ ಬರ್ತಿಲ್ಲ ಕಣ ಸರಿಯಾಗಿ ಅನ್ನೋ ಒಂದು ಮಾತನ್ನು ಹೇಳಿದಾಗ ವಿದುರರು ತುಂಬ ಅದ್ಭುತವಾಗಿ ಹೇಳ್ತಾರೆ, ಅಸೂಯೆಯಿಂದ ಬದುಕುವವನಿಗೆ ಎಂದೂ ನಿದ್ದೆ ಸರಿಯಾಗಿ ಬರೋಲ್ಲ. ಅಸೂಯೆ, ಇನ್ನೊಬ್ಬರ ಬೆಳವಣಿಗೆ, ಅವ್ರು ನೋಡಿ ಎಷ್ಟು ಚೆನ್ನಾಗಿ ಹಾಕೊಂಡಿದ್ದಾರೆ, ಇವ್ರು ನೋಡಿ ಹಿಂಗೆ ಬದುಕ್ತಿದ್ದಾರೆ, ಅವ್ರು ಎಷ್ಟೋ ಕಳ್ಕೊಂಡಿರ್ತಾರೆ ಮಕ್ಕಳು ತಮ್ಮ ಬದುಕಿನ ಬಹುದೊಡ್ಡ ನೆಮ್ಮದಿಗಳನ್ನ, ಅಂದವಾದ ಜೀವನವನ್ನ, ಅದಕ್ಕೂ ಮೀರಿ ಅಂದ ಪಡೆಯಲಿಕ್ಕೆ ಆನಂದವಾದ ಜೀವನವನ್ನ ಕಳ್ಕೊಂಡಿರ್ತಾರೆ. ಯಾವುದೋ ಗತಕಾಲದ ನೆನಪುಗಳನ್ನ ಇಟ್ಕೊಂಡು, ಕಳೆದೋಗಿರೋದನ್ನ ನೆನೆಸ್ಕೊಂಡು, ಯಾವುದೋ ಒಂದು ವಿಚಾರನ ಇಟ್ಕೊಂಡು ಅಸೂಯೆ ಪಡ್ತಾ ಬಂದಿರ್ತಾರೆ. ಅಸೂಯೆ ಪಡುವವನಿಗೆ ನಿದ್ರೆ ಬರುವುದಿಲ್ಲ. ಎಷ್ಟು ಜನ ಅಸೂಯೆ ಪಡ್ತೇವೆ ಯೋಚನೆ ಮಾಡಿ ನೋಡಿ, ಯಾವ್ಯಾವ ವಿಚಾರಕ್ಕೆ ಅಸೂಯೆ ಪಡ್ತೇವೆ. ದೈವ ಏನಾದ್ರೂ ಒಂದು ಕೊಟ್ಟಿರುತ್ತೆ ಮಕ್ಕಳ, ಏನಾದ್ರೂ. ಈ ತರದ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಸುತ್ತಮುತ್ತ ಇರ್ತಾರೆ ಮಕ್ಕಳೇ, ದೂರ ಇರಿ, ದಯಮಾಡಿ ದೂರ ಇರಿ. ಅಸೂಯೆಯಿಂದ ಬದುಕ್ತಕ್ಕಂಥ ವ್ಯಕ್ತಿಗಳು ಯಾವತ್ತು ನೋಡಿದ್ರು ಅಸೂಯೆ ಪಡೋ ವ್ಯಕ್ತಿ, ಅವನ ಜೊತೆಲಿ ಇರಬೇಡಿ. ಸಿಕ್ಕದ್ನ ಇನ್ನೇನು ಮಾಡೋಕ್ಕಾಗೋದಿಲ್ಲ. ನಮಸ್ಕಾರ, ಕೃಷ್ಣಂ ವಂದೇ ಜಗದ್ಗುರು, ಇಷ್ಟೇ ಹೇಳ್ಬಿಡ್ಬೇಕು. ಆ ಅಹಂಕಾರದಿಂದ ವಿಪರೀತ, ಆ ಆಯ್ತಣ ನೀನ್ ದೊಡ್ಡವನು, ಶ್ರೀರಾಮ ಜಯಂ. ಇನ್ನು ಸದಾ ಒಂದು ರೀತಿಯ ಅನುಮಾನದಿಂದ ಬದುಕೋ ವ್ಯಕ್ತಿ, ಅವನೆಂದಿಗೂ ನೆಮ್ಮದಿ ಇರಲ್ಲ, ನೆಮ್ಮದಿಯಾಗಿರೋಲ್ಲ, ನಮ್ಮನ್ನು ನೆಮ್ಮದಿಯಾಗಿ ಬಿಡಲ್ಲ. ಅಂಥವನ್ನ ನೋಡಿದ್ರೆ ನರಸಿಂಹ ಜಯಂ ಅಂತ ಹೇಳಿ ದೂರ ಇಟ್ಬಿಡ್ಬೇಕು. ದಯಮಾಡಿ ಇಂಥದ್ದೊಂದು ಮಾಡ್ಕೊಳ್ಳಿ ಅಂತ ಹೇಳ್ತಾ.